ಎಲ್ರಿಗೂ ನಮಸ್ತೆ. ನಾನು ಕಾಡಿನ ಜೀವ ಐತಿಚಂಡ ramesh uthappa. ಆತ್ಮೀಯರೇ, ನಾವೆಲ್ಲರೂ ಕೂಡ ಅರ್ಜುನನ ಅಭಿಮಾನಿಗಳು ನಿಜ. ಆದರೆ ಆ ಅಭಿಮಾನ ನಮ್ಮ ಮನಸ್ಸಿನಲ್ಲಿ ಮಾತ್ರ ಇದ್ದರೆ ಸಾಕ? ಅಷ್ಟಕ್ಕೆ ನಾವು ಸೀಮಿತ ಆಗಿದ್ದೀವ? ಹೌದು, ನಾವು ಅಷ್ಟಕ್ಕೆ ಸೀಮಿತ ಆಗಿರೋದಕ್ಕೇನೆ ಸರ್ಕಾರ ಆಗಲಿ, ಅರಣ್ಯ ಇಲಾಖೆ ಆಗಲಿ, ಅಥವಾ ಸಂಬಂಧಪಟ್ಟವರಾಗಲಿ ಯಾರೂ ಕೂಡ ಅರ್ಜುನನಿಗೆ ನ್ಯಾಯ ಕೊಡಲಿಕ್ಕೆ ಸಾಧ್ಯ ಆಗದಿರುವಂಥದ್ದು. ನಾವು ನಮ್ಮ ಅಭಿ ನಮ್ಮ ಅಭಿಪ್ರಾಯವನ್ನು ನಾವು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದೀವಿ, ನಾವು ನಾವು ಸೇರಿದಾಗ ಚರ್ಚೆ ಮಾಡ್ತಾ ಇದ್ದೀವಿ, ಇಷ್ಟಿಗೆ ಸೀಮಿತ ಆಗಬಾರದು. ನಾವು ಎಲ್ಲರೂ ಇವತ್ತು ಎದ್ದೇಳ್ಬೇಕಾಗತ್ತೆ, ಅರ್ಜುನನಿಗೆ ಒಂದು ನ್ಯಾಯ ಸಿಗಬೇಕಾಗತ್ತೆ. ಅದಕ್ಕಾಗಿ ನಾವು ಒಂದು ಹೋರಾಟವನ್ನು ಖಂಡಿತ ಮಾಡಬೇಕಾಗತ್ತೆ. ನೀವೆಲ್ಲರೂ ಮೆಸೇಜ್ ಮಾಡ್ತೀರಿ, ಎಲ್ಲರೂ ನೋಡ್ತೀರಿ, ಎಲ್ಲರೂ ಚರ್ಚೆ ಮಾಡ್ತೀರಿ, ಆದರೆ ಅದು ಸರ್ಕಾರಕ್ಕೆ ಮುಟ್ಬೇಕಲ್ಲ. ಅದಕ್ಕೆ ನಾವು ಏನಾದರೂ ಒಂದು ಖಂಡಿತ ಏನಾದರೂ ಒಂದು ಮಾಡಲೇಬೇಕಾಗತ್ತೆ. ಇಲ್ಲಾಂದ್ರೆ ನೋಡಿ, ಇಡೀ ಒಂದು ವರ್ಷ ಆಯಿತು ಅರ್ಜುನ ಬಲಿಯಾಗಿ. ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ನಾಲ್ಕು, ಈ ವರ್ಷ ಡಿಸೆಂಬರ್ ನಾಲ್ಕಕ್ಕೆ ಒಂದು ವರ್ಷ ಆಯಿತು. ಇಡೀ ಒಂದು ವರ್ಷದಲ್ಲಿ ಅರ್ಜುನನ ಸಾವಿನ ತನಿಖೆಯ ವರದಿಯನ್ನ ಬಹಿರಂಗ ಮಾಡಲಿಲ್ಲ ಅಂದ್ರೆ ಇದಕ್ಕೆ ಇದು ಖಂಡಿತ ಒಂದು ನಾವು ನಾವು ಸಹಿಸ್ಕೊಳ್ಬೇಕಾ? ಯಾಕೆ ಸರ್ಕಾರ ಈ ವರದಿಯನ್ನ ಬಹಿರಂಗ ಮಾಡಲಿಲ್ಲ? ಮಾಡ್ಬೇಕಲ್ವಾ? ಯಾವುದೇ ತನಿಖೆ ಆಗಲಿ, ತನಿಖೆ ಮಾಡೋದು ಯಾಕೆ ಹೇಳಿ? ಅದರದ ಏನು ಸತ್ಯಾಂಶ ಗೊತ್ತಾಗ್ಲಿ, ಅದು ಜನರಿಗೆ ಅದನ್ನ ತಿಳಿಸ್ಬೇಕು ಅನ್ನೋ ಉದ್ದೇಶಕ್ಕಾಗಿ ತಾನೇ. ಅಥವಾ ಒಂದು ತಪ್ಪಿದೆಯಾ, ತಪ್ಪಿಲ್ಲ ಅಂದ್ರೆ ಓಕೆ ಕ್ಲೀನ್ ಚಿಟ್ ಕೊಡಿ, ತಪ್ಪಿದೆಯಾ, ತಪ್ಪಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ. ಇದು ಒಂದು ಎಲ್ಲಿ ಯಾವುದೇ ತನಿಖೆ ಆಗಲಿ, ಯಾವುದೇ ಭ್ರಷ್ಟಾಚಾರ ಆಗಲಿ, ಯಾವುದೇ ಅವ್ಯವಹಾರ ಆಗಲಿ, ಯಾವುದೇ ಹಗರಣಗಳಾಗಲಿ, ಆಗ ಒಂದು ತನಿಖಾ ಸಮಿತಿ ಅಂತ ಮಾಡ್ತಾರೆ. ಅದೆಲ್ಲವೂ ಕೂಡ ನಮ್ಮ ಜನರ ದುಡ್ಡಿನಿಂದನೇ ಮಾಡುವಂಥದ್ದು ಸಮಿತಿಗಳು. ಆ ಸಮಿತಿ ವರದಿ ಕೊಟ್ಟ ನಂತರ ಒಂದು ಕ್ರಮ ತಗೊಳ್ಬೇಕಲ್ವಾ? ಆ ತನಿಖೆ ಮಾಡಿದ ನಂತರ ಅದರ ವರದಿಯನ್ನ ಜನರಿಗೆ ತಿಳಿಸ್ಬೇಕಲ್ಲ. ಅಲ್ಲಿ ಏನಾಗಿದೆ, ಅಲ್ಲಿ ಸತ್ಯಾಂಶ ಏನು, ಎಷ್ಟು ಅವ್ಯವಹಾರ ಆಗಿದೆ ಅಥವಾ ಏನು ದುರಂತ ಆಗಿದೆ, ಇದೆಲ್ಲವನ್ನ ಜನರಿಗೆ ತಿಳಿಸ್ಬೇಕಲ್ವಾ? ಇದು ಕರ್ತವ್ಯ ಕೂಡ ಸರ್ಕಾರದ್ದು, ಮತ್ತೆ ನಮ್ಮ ಹಕ್ಕು ಕೂಡ. ನಾವು ಒಬ್ಬ ನಾಗರಿಕರಾಗಿ ಆ ತನಿಖೆಯಲ್ಲಿ ಏನಿದೆ ಅನ್ನೋದನ್ನು ತಿಳಿಯೋದು ನಮ್ಮ ನನ್ನ ಹಕ್ಕು ಕೂಡ. ಆದರೆ ಎಲ್ಲ ಹಗರಣಗಳ ಬಗ್ಗೆ ನಾನು ಮಾತಾಡಲ್ಲ. ಅರ್ಜುನನ ಸಾವಿನ ತನಿಖೆಯ ವರದಿಯನ್ನ ಯಾಕೆ ಬಹಿರಂಗ ಮಾಡಲಿಲ್ಲ? ಇದು ಖಾಸಗಿ ಸಂಸ್ಥೆ ಏನಲ್ಲ, ಈ ಸರ್ಕಾರದ ವತಿಯಿಂದನೇ ತನಿಖೆ ಆಗಿರುವಂಥದ್ದು. ಸರ್, ಅದು ತನಿಖೆ ಆದ ನಂತರ ತನಿಖೆ ಕಂಪ್ಲೀಟ್ ಆಗಿದೆ, ಸರ್ಕಾರಕ್ಕೆ ಅದನ್ನು ವರದಿ ಕೊಟ್ಟಿದ್ದಾರೆ. ಆ ವರದಿಯನ್ನು ಸರ್ಕಾರ ತೆಗೆದುಕೊಂಡ ನಂತರ ಅದನ್ನು ಇಲ್ಲಿವರೆಗೆ ಯಾಕೆ ಬಹಿರಂಗ ಮಾಡಲಿಲ್ಲ? ಬಹಿರಂಗ ಮಾಡಲಿಲ್ಲ ಅಂದ್ರೆ ನಾವು ಎಲ್ಲರೂ ಕೂಡ ಸಂಶಯ ಪಡಲೇಬೇಕಾಗತ್ತಲ್ವಾ? ಅದರಲ್ಲಿ ಮುಚ್ಚಿಡುವಂಥದ್ದು ಏನಿದೆ? ಒಂದು ವೇಳೆ ಮುಚ್ಚಿಡುವಂಥದ್ದು ಏನೂ ಇಲ್ಲ ಅಂದಿದ್ರೆ ಅವ ಸರ್ಕಾರ ಅವತ್ತೇ ಬಹಿರಂಗ ಮಾಡಬೇಕಾಗಿ. ಎಷ್ಟು ತಿಂಗಳಾಗಿದೆ ಹೇಳಿ ಈಗ? ಸಾಕಷ್ಟು ತಿಂಗಳಾದ ನಂತರನೂ ಕೂಡ ಸರ್ಕಾರ ಆ ವರದಿಯನ್ನು ಬಹಿರಂಗ ಮಾಡಲಿಲ್ಲ ಅಂದ್ರೆ ನಾವು ಎಲ್ಲರೂ ಕೂಡ ಸಂಶಯ ಪಡಬೇಕಾಗುತ್ತೆ. ನೋಡಿ, ನಾವು ಖಾಸಗಿಯಾಗಿ ತನಿಖೆ ಮಾಡಿದ್ದೀವಿ, ಯಾರಿಗೂ ಸಿಗದಂಥ ಎಕ್ಸ್ಕ್ಲೂಸಿವ್ ವಿಡಿಯೋಗಳನ್ನು ನಾವು ನಾವು ಸಂಗ್ರಹ ಮಾಡಿದ್ದೀವಿ, ಅದರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಆದರೆ ಸರ್ಕಾರಕ್ಕೆ ಯಾಕೆ ಆ ಧೈರ್ಯ ಇಲ್ಲ? ಆ ಸರ್ಕಾರ ಯಾಕೆ ಏನೂ ಆಗ್ಲಿಲ್ಲ ಅಂದಿದ್ರೆ ಆ ಸರ್ಕಾರ ಅದನ್ನು ಬಹಿರಂಗ ಮಾಡ್ಬೋದಿತ್ತಲ್ಲ, ಹೇಳ್ಬೇಕಿತ್ತು. ಈಗ ನೋಡಿ, ಎಲ್ಲರೂ ಕೂಡ ಒಂದೊಂದು ರೀತಿಯಲ್ಲಿ ಮಾತಾಡ್ತಾರೆ, ಆ ಅದೇ ರೀತಿ ಆಗಿದೆ, ಇದೇ ರೀತಿ ಆಗಿದೆ ಅಂತೇಳಿ. ನಾವೆಲ್ಲರೂ ಕೂಡ ಅದನ್ನು ನಿಜ ಅಂತ ನಂಬಲೇಬೇಕಾಗತ್ತೆ. ಯಾಕಂದ್ರೆ ಸರ್ಕಾರ ಅದಕ್ಕೆ ಕ್ಲಾರಿಫಿಕೇಶನ್ ಇಲ್ಲಿವರೆಗೆ ಕೊಡಲಿಲ್ಲ. ಸರ್ಕಾರ ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳಾಗ್ಲಿ ಅಥವಾ ಅರಣ್ಯ ಸಚಿವರಾಗ್ಲಿ ಅಥವಾ ಸಂಬಂಧಪಟ್ಟ ಸರ್ಕಾರದ ಯಾರೇ ಆಗ್ಲಿ ಆ ವರದಿಯನ್ನ ಜನರ ಮುಂದಿಡ್ಲಿಕ್ಕೆ ಏನು ತೊಂದರೆ? ಮುಂದಿಡ್ತಿಲ್ಲ ಅಂದ್ರೆ ನಾವು ಈಗಲೂ ನಾವು ಸಂಶಯ ಪಡಬೇಕಾಗತ್ತೆ, ಅಲ್ಲಿ ಏನೋ ನಡೆದಿದೆ ಹಾಗಾದ್ರೆ ಅಲ್ವಾ? ಹಾಗಾಗಿ ನಾವೆಲ್ಲರೂ ಕೂಡ ನೋಡಿ, ಅಭಿಮಾನ ನಮ್ಮ ಮನಸ್ಸಲ್ಲಿದ್ದರೆ ಸಾಕಾಗಲ್ಲ, ನಾವೆಲ್ಲರೂ ಅದನ್ನು ಹೊರಗಡೆ ತಗೊಳ್ಳೋಣ, ಒಂದು ಒಂದು ವೇದಿಕೆಯನ್ನು ನಾವು ಸೃಷ್ಟಿ ಮಾಡೋಣ. ನಾವು ಒಂದು ಪ್ಲಾನ್ ಕೂಡ ಮಾಡ್ತಾ ಇದ್ದೀವಿ ಮೈಸೂರಲ್ಲಿ. ನಾವೆಲ್ಲರೂ ಅವತ್ತು ಜೊತೆಯಾಗೋಣ. ಅರ್ಜುನನಿಗೆ ಒಂದು ನ್ಯಾಯ ಸಿಗಲೇಬೇಕಾಗತ್ತೆ. ಶಾಂತಿಯುತವಾಗಿ ನಮ್ಮ ಹಕ್ಕೇನಿದೆ, ಅರ್ಜುನನ ಅವತ್ತು ಏನಾಗಿದೆ ತನಿಖಾ ವರದಿಯನ್ನು ನೀವು ಬಹಿರಂಗ ಮಾಡಲೇಬೇಕು ಅನ್ನೋದನ್ನ ನಾವೆಲ್ಲರೂ ಕೂಡ ಒತ್ತಾಯ ಮಾಡೋಣ. ಆ ತನಿಖೆ ವರದಿ ಬರಲಿ, ಬಂದ ನಂತರ ನಾವು ಏನು ಮಾಡಬೇಕು ಅನ್ನೋದನ್ನ ನಂತರ ಡಿಸೈಡ್ ಮಾಡೋಣ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಕೈ ಜೋಡಿಸ್ಬೇಕು. ನೋಡಿ, ಬರೀ ನಾವು ಮಾತ್ರ ಇದನ್ನು ಹೇಳ್ತಾ ಇಲ್ಲ. ಆರಂಭದಲ್ಲಿ ಅರ್ಜುನ ಸತ್ತಾಗ ಸರ್ಕಾರನೇ ತನಿಖೆ ಮಾಡ್ತೀವಿ ಅಂತ ಹೇಳಿ ಹೇಳ್ತು. ಆಗ ಅರಣ್ಯ ಸಚಿವರು ಈಶ್ವರ ಖಂಡ್ರೆ ಅವರು ಅಲ್ಲಿ ಬಂದಂತ ಆ ಜನರ ಆಕ್ರೋಶವನ್ನು ನೋಡಿ ತನಿಖೆ ಮಾಡ್ತೀನಿ ಅಂತ ಹೇಳಿದ್ರು. ಆ ವಿಡಿಯೋ ಕ್ಲಿಪ್ಪಿಂಗ್ಸ್ ಅನ್ನ ನೀವೇ ನೋಡಿ.
ಈ ನಾಡು ಅರ್ಜುನನನ್ನು ಕಳೆದುಕೊಂಡಿದ್ದು ನಮ್ಮೆಲ್ಲರಿಗೆ ಅತ್ಯಂತ ದುಃಖಕರವಾದಂಥ ಒಂದು ಸಂಗತಿಯಾಗಿದೆ. ಬರೀ ನಮ್ಗಷ್ಟೇ ಅಲ್ಲ, ಇಡೀ ನಾಡಿನ ಜನತೆಯ ಪ್ರೀತಿಗೆ ಪಾತ್ರವಾಗಿದ್ದಂಥ ಅರ್ಜುನ್ ಆನೆ ಇವತ್ತೇನು ದಸರಾ ಜಂಬೂ ಸವಾರಿಯಲ್ಲಿ ಎಂಟು ಸಲ ಅಂಬಾರಿಯನ್ನು ಹೊತ್ತು ಇಡೀ ವಿಶ್ವಕ್ಕೆ ವಿಶ್ವವಿಖ್ಯಾತಿ ಪಡೆದಂಥದ್ದು ದಸರಾ ಉತ್ಸವ. ಆ ಒಂದು ಆನೆ ಇವತ್ತು ಇಂಥ ಒಂದು ಕಾಳಗದಲ್ಲಿ ಏನು ಅನೇಕ ಕಾರ್ಯಾಚರಣೆಯಲ್ಲಿ ಅರ್ಜುನ್ ಪಾಲ್ಗೊಂಡಿದ್ದಾನೆ. ಇವತ್ತು ಎಂಟು ಸಲ ಜಂಬೂ ಸವಾರಿ ಹೊರತುಪಡಿಸಿನೂ ಹುಲಿ ವಾಪಸ್ ಅರಣ್ಯಗೆ ಇವತ್ತು ಹಿಮ್ಮೆಟ್ಟಿಸುವಂಥ ಕಾರ್ಯಾಚರಣೆ ಇರ್ಬೋದು, ಚಿರತೆ ಕಾರ್ಯಾಚರಣೆ ಇರ್ಬೋದು, ಆನೆಗಳ ಕಾರ್ಯಾಚರಣೆಗಳಿರ್ಬೋದು, ಹತ್ತಾರು ಕಾರ್ಯಾಚರಣೆಗಳಲ್ಲಿ ಭಾಗಿಯಾಗಿ ಈ ನಾಡಿನ ಜನತೆಗೆ ಅಷ್ಟೇ ಅಲ್ಲ, ಅರಣ್ಯ ಇಲಾಖೆ ಅನೇಕ ಜನರ ಪ್ರಾಣವನ್ನು ಉಳಿಸಿದಂಥದ್ದು. ಹೀಗಾಗಿ ಅರ್ಜುನ್ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೇ ಇದೆ. ನಮ್ಮೆಲ್ಲರಿಗೆ ಅತೀವ ದುಃಖವಾಗಿದೆ. ಹೀಗಾಗಿ ನಾನು ಅರ್ಜುನ್ಗೆ ಸಂತಾಪವನ್ನು ಸೂಚಿಸ್ತಾ ಇದ್ದೇನೆ, ಶ್ರದ್ಧಾಂಜಲಿಯನ್ನು ಅರ್ಪಣೆ ಮಾಡ್ತಾ ಇದ್ದೇನೆ.
ನೋಡಿದ್ರಲ್ಲ? ಇಷ್ಟೇ ಅಲ್ಲ, ನಮ್ಮ ಮುಖ್ಯಮಂತ್ರಿ, ಅದು ನಮ್ಮ ಮೈಸೂರಿನವರೇ ಆದಂಥ ಸಿದ್ದರಾಮಯ್ಯ ಅವರು ಅವತ್ತು ಆ ಘಟನೆ ನಡೆದ ನಂತರ ಒಂದು ಹೇಳಿಕೆಯನ್ನು ಕೊಟ್ಟರು. ಅರ್ಜುನನಿಗೆ, ಅರ್ಜುನ ದುರಂತದಲ್ಲಿ ಬಲಿಯಾಗಿದ್ದಾನೆ, ಅರ್ಜುನನ ಸ್ಮಾರಕವನ್ನು ನಾವು ನಿರ್ಮಾಣ ಮಾಡ್ತೀವಿ, ಅದನ್ನ ತನಿಖೆ ಮಾಡ್ತೀವಿ ಅಂತಲೂ ಕೂಡ ಹೇಳಿದರು. ಅದನ್ನ ನೀವೊಂದ್ಸರಿ ನೋಡಿ.
ಅರ್ಜುನ ಎಂಟು ಬಾರಿ ದಸರಾ ಅಂಬಾರಿ ಒತ್ತಿದ್ದವರು ಒತ್ತಿದ್ದವರು ಪಾಪ ಅವರು ಸಾವಿಗೀಡಾಗಿರ್ತಕ್ಕಂಥದ್ದು ದುರಂತದ ಇದು. ಯಾಕಂದ್ರೆ ಇನ್ನೂ ಬದುಕಬೇಕಾಗಿತ್ತು. ಅದನ್ನು ಇನ್ನೊಂದು ಆನೆ ಇಳಿದು ಹಿಡಿಲಿಕ್ಕೆ ಹೋಗಿ ಇದನ್ನು ಉಪಯೋಗಿಸಿರ್ತಕ್ಕಂಥದ್ದು. ಮತ್ತು ಅದ್ರ ಬಗ್ಗೆ ಇನ್ನೂ ಕೂಡ ತನಿಖೆ ಮಾಡಿ ಅಂತ ಹೇಳಿದ್ದೀನಿ ನಾನು. ಅದ್ರ ಬಗ್ಗೆ ವಿಚಾರ, ಸಂಪೂರ್ಣ ವಿಚಾರ ಬಂದ ಮೇಲೆ ಪ್ರಸ್ತಾಪ ಮಾಡ್ತೇನೆ. ಆದರೆ ಅರ್ಜುನ ಆನೆ ಇದೆಯಲ್ಲ, ಅದನ್ನು ಸಕಲೇಶ್ಪುರದಲ್ಲಿ ಎಲ್ಲಿ ಪ್ರಾಣ ಕಳ್ಕತ್ತು ಅಲ್ಲಿ ಒಂದು ಸ್ಮಾರಕ ಮಾಡಬೇಕು. ಮತ್ತು ಅದು ಹೆಗ್ಗಡದೇವನಕೋಟೆ ತಾಲೂಕು, ಅಲ್ಲೂ ಕೂಡ ಒಂದು ಸ್ಮಾರಕ ಮಾಡಬೇಕು ಅಂತ ಹೇಳಿ.
ನೋಡಿದ್ರಲ್ಲ, ಅರಣ್ಯ ಸಚಿವರು ಹೇಳಿಕೆ ಕೊಟ್ಟಿದ್ದಾರೆ, ಮುಖ್ಯಮಂತ್ರಿ ಹೇಳಿಕೆ ಕೊಟ್ಟಿದ್ದಾರೆ. ಬರೀ ಸ್ಮಾರಕ ಮಾಡಿದ್ರೆ ನಮ್ಗೆ ನ್ಯಾಯ ಸಿಗುತ್ತಾ? ಅಂದ್ರೆ ಯಾರನ್ನಾದ್ರೂ ಬಲಿ ಕೊಟ್ಟು ನಾವು ಅವರ ಮೇಲೆ ಅವರ ಸ್ಮಾರಕವೊಂದನ್ನ ಅಥವಾ ಪ್ರತಿಮೆಯೊಂದನ್ನ ಮಾಡಿದ್ರೆ ಎಲ್ಲವೂ ಮುಚ್ಚಿ ಹೋಗುತ್ತಾ? ಖಂಡಿತ ಇಲ್ಲ ಅಲ್ವಾ? ಹಾಗಾಗಿ ನಾವು ಒತ್ತಾಯ ಮಾಡೋಣ. ಈ ಈಶ್ವರ ಖಂಡ್ರೆ ಅವರು ಹೇಳಿದ್ದಾರೆ, ಮತ್ತೆ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ತನಿಖೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ತನಿಖೆ ಮಾಡಿದ್ದಾರೆ, ಅದರ ವರದಿಯನ್ನ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಎಲ್ಲರೂ ಕೂಡ ಒತ್ತಾಯ ಮಾಡೋಣ, ಆ ವರದಿಯನ್ನ, ತನಿಖಾ ವರದಿಯಲ್ಲಿ ಏನಿದೆ ಅದನ್ನ ಬಹಿರಂಗ ಮಾಡಲೇಬೇಕು ಅಂತೇಳಿ ನಾವು ಒತ್ತಾಯವನ್ನು ಮಾಡೋಣ. ತನಿಖಾ ವರದಿ ಬರಲಿಲ್ಲ ಅಂದ್ರೆ ನಾವೆಲ್ಲರೂ ಒಂದು ಕಡೆ ಸೇರೋಣ, ಏನು ಮುಂದಿನ ತೀರ್ಮಾನ ತಗೊಳ್ಬೇಕು ಅಂತೇಳಿ ನಾವೆಲ್ಲರೂ ಕೂಡ ಚರ್ಚೆ ಮಾಡೋಣ. ಅಲ್ಲಿವರೆಗೆ ಎಲ್ರಿಗೂ ಕೂಡ ನಮಸ್ತೆ.